ನೋಡ, ಈಗ ಇಲ್ಲಿಂತ್ರ ನಾಲ್ಕು ಬಟ್ಟು ಇಲ್ಲಿ ಕೋದ್ ಬಿಡ್ತೀನಿ ಬರಬ್ಬರಿ.
ನಾಲ್ಕು ಬಟ್ಟ ಬರಬ್ಬರಿ.
ಕೋದ್ ಬ್ಯಾಡ್ಲೆ.
ಇನ್ನೊಂದು ಬಟ್ ಹೆಚ್ಚಿಗೆ ಕೊಯ್ರಿ ಬೇಕಂದ್ರ ಒಳ ಮೊಳ ಕೊಯ್ಬಿಡ್ರಿ.
ಏ ನಾನು
ಸರ ಜಲ್ಮಾತ್ ಬಂದ್ರಿ ನೋಡ್ಕೊಯ್ರಿ.
ಇಲ್ಲ, ನಿಮ್ಗೆ ಗೊತ್ತಾಗ ಸುಮ್ಮನೆ ಯಾವ ಪ್ರಜ್ಞೆ ಬಂದು ಇಂಜೆಕ್ಷನ್ ಮಾಡಿದಿಂದಲ್ಲ.
ಏ ನಿಮ್ಗೆ ಗೊತ್ತಲ್ಲ ಸುಮ್ಮರ ಮಾಡಿದ್ರ ವರ್ಕ್ ಆಗ ಹೋದ್ಬಿಟ್ರೆ ಅವನ ಬಾಧೆ ಸತ್ತ ತಂದಿಟ್ಟ
ನಮ್ಮ ಸ್ಟೀಲ್ ಬಾಡಿ ರೀ.
ಎಷ್ಟು ಇಲ್ಲಿ ಕೋದ್ ಬಿಡ್ತಾರೆ.
ಹೋಗ್ಬಿಡ್ರಿ.
ಹಾ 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 ಸರ ಬ್ಯಾನ್ ಆಗತ್ರಿ ಸರ್. ಈ ಜನ್ಮ ತಗೊಂಡ್ ಯಪ್ಪ.
ತುತ್ತು ಅರ್ಧ ಕೋದ ಬಿಟ್ರೆ
ಹಿಡ್ಕೈತಿ.
ಆ ಅಯ್ಯಪ್ಪ, ಅಯ್ಯೋ ಮಾಡಿದ್ರಪ್ಪ ಜನ್ಮ.
ಇಲ್ರಿ,
ಹಾ, ಇವನ್ ಹೇಳ್ತಿಲ್ಲ, ಭಾಳ ಇದಾಗೈತೆ.
ತುತ್ತು ಅರ್ಧ ಕೋದ ಬಿಟ್ರೆ.
ಟೈಮ್
ಹೌದು,
ಆ ಅಯ್ಯೋ
ನೋಡು,
ಟೈಮ್ ಅಲ್ಲ ರೀ. ನೋಡ್ರಿ 11 ಗಂಟೆ ಆಗೈತ್ರಿ,
ಸರ್, ನಾನ್ ಟೈಮ್ ನಿಲ್ಸಿರಿ ಅಪ್ಪ.
ವಾರ.
ಶುಕ್ರವಾರ ಇವತ್ತು.
ಲೇ, ಮುಂಚಾಗ ಹೇಳಕ್ ಬರಲ್ಲ.
ಯಾಕ್ರಿ? ಎದಕ್ಕೆ ರೀ?
ಅಯ್ಯೋ ಸರ
ನಾನು ಶುಕ್ರವಾರ ಆಪರೇಷನ್ ಮಾಡಲ್ಲ, ಟೈಮ್ ಒಂದಾಗೈತಿ ಇಲ್ಲ.
ಏ ಅರ್ಧ ಕೋದಿರಿ ಮಾಡ್ಬಿಡ್ರಿ.
ಸರ
ಏ ಹೋಗ್ಲಿ ಬಿಡೋ ಮರೆ, ಮಾಡಲ್ಲ ಇವತ್ತು.
ಇವತ್ತು ನಿಮ್ಮ ಇವತ್ತು ಬಿಡಪ್ಪ, ನಂದು ಅರ್ಧ ಆಗತ್ತೆ ಇವತ್ತು, ಶುಕ್ರವಾರ ಇವತ್ತು.
ಅಲ್ಲ ಅಲ್ಲ, ಏ
ಜನ್ಮ ಹೊಡೆದ್ರಿ, ಕೋದಾಗ ಬಿಟ್ಟಿರಿ ಅಪ್ಪ.
ಇಲ್ಲ ಇಲ್ಲ ಇಲ್ರಿ, ಇಲ್ಲ ಇವತ್ತು ಕ್ಲೋಸ್.
ನೋಡ್ತಮ್ಮ, ಅದನ್ನ ಏನಾರ ಮಾಡಿ ನೀನ, ನಾನು ಮಾಡಲ್ಲ ಇವತ್ತು.
ಇವತ್ತು ನೀವು ಮುಚ್ಚಿಬಿಡಿಲ್ಲ, ನಾಳೆ ಮಾಡ್ತೀವಿ.
ಏ ಮುಚ್ಚಕ್ ನೀವಲ್ರಿ ಡಾಕ್ಟರ್,
ಇವತ್ತು ಒಂದು ಬಟ್ಟೆ ತೊಗೊಂಡ್ ಮುಚ್ಕೊಂಬಿಡಲ್ಲ, ನಾಳೆ ಏನಿದ್ರೆ ನಿಮ್ದು ಚೊಕ್ಕ ಬಿಡುತ್ತೆ.
ಡಾಕ್ಟರ್ ನೀವಲ್ರಿ, ನೀವು ಮುಚ್ಬೇಕ ನಾ ಮುಚ್ಚ.
ಏನ ಕಂಪೌಂಡ್ರ ಡಾಕ್ಟ್ರ ಹೋದ್ರಲ್ಲಿ ಹೊರಗ.
ಜನ್ಮ ತಗೊಂಡ್ ಏನಾಗ ನಂದು.
ಹೇಳ್ತೀನಿ ನಮ್ಮ ಕಂಪೌಂಡ್ರ್.
ಓ ತೋ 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 ಏನ್ ಹೇಳಕತ್ತನ್ರಿ ಅವನಂತವ,
ಆ ಯಪ್ಪ ಯವ್ವ
ಲೇ, ನಿನ್ಗೆ ಏನ್ ಹೇಳಿ ನಾನು?
ಭಾಳ ಹೇಳಕತ್ತನ್ರಿ ಅವ.
ಸರ ಜನ್ಮ ತಗೊಂಡ್ರಿ ಅಪ್ಪ.
ಏ ನಂಗೆ ಹೆಂಗ್ ಗೊತ್ತ್ರಿ, ನಾನು ಹಂಗ ಬಂದೀನಿ, ಶುಕ್ರವಾರ ಗೊತ್ತ್ರಿ ನಂಗ.
ಅಲ್ಲಿ ಶುಕ್ರವಾರ ಯಾವ ವಾರ ನೋಡಿ ಕೇಳ್ಬೇಕ್ಲೆ, ಡಾಕ್ಟರ್ ಮಾಡ್ತಾರ.
ಬರ್ರು ಕೋದ್ ಹೋಗ್ಬಿಟ್ರಿ ಡಾಕ್ಟರ್, ಎಲ್ಲಿ ಹೋದ್ರ ಏನ್ಪಾನ.
ಎಲ್ಲ ಕೇಳೇನ್ರಿ ನಾನ. ಅವ ಅದು ಏನ್ ಮಾಡ್ತೀರಿ ಬರ್ರಿ, ಇವತ್ತು ನಮ್ದು ಪ್ರಜ್ಞೆ ತಪ್ಪಿದ್ವಿ ನಾವು.
ಅಯ್ಯಯ್ಯೋ ಆ
ಬುಧವಾರ ಮಾಡಿದ್ರಿ ನಾನು.
ಅಯ್ಯಪ್ಪ ಜನ್ಮ
ಏ ಸಾಕ್ ಗಪ್ಪಾಲಿ, ಏನ್ ಒಂದ್ ಇಟ್ ಕೋದಿವಿ ಹಂಗ ಹೇಳ್ತಾನ್ರಿ ಅವ.
ಏ ನಾನು ಇನ್ನ ಹಾಕಿಲ್ಲ.
ಸರ ಕೋದ್ ಹೋಗ್ಬಿಟ್ರಿ ನೀವು ಅಯ್ಯಪ್ಪ.
ಹಾ ಮೊನ್ನೆ ನಮ್ ಡಾಕ್ಟ್ರ್ ಕೋದಿದ್ ನೋಡಿದ್ರಿ, ಇವತ್ತು ಚಕ್ರ ಬಂದ ಬೀಳ್ತಿದ್ದಿವ.
ಬೀಳ್ತಿದ್ವಿ.
ಸರ ನನಗೆ ಏನ್ ಮಕ್ಳು ಅದಾವ್ರಿ ಸರ.
ಲೇ ತಮ್ಮರೆ, ತಮ್ಮರಿ ಕಾಪಣ ವಾಲಿಗೆ ಹಾಕಿ ಬಿಡ್ತೀನಿ.
ಸರ
ಟಾರ್ಚ್ ಹಾಕಿ ಬಂದ್ಬಿಡ್ತೀನಿ ಅಂತಡ್ರಿ.
ಪ್ಯಾಚ್ ಹಾಕಿ ಬಂದ್ಬಿಡ್ತೀಯ?
ಅಯ್ಯೋ
ಆಯ್ತು
ತಡ್ರಿ ಇಲ್ಲಿ.
ಸರ, ಅಯ್ಯೋ ಯಪ್ಪ ಸರ.
ಆಯ್ತು, ಬಾ, ಪ್ಯಾಚ್ ಹಾಕಿ ಬಾ.
ಓ
ಹೇಳ್ತಿ ಏನ್ ಕೈ ಹೊಂತನ ಏನಿಲ್ಲ, ಬಾಯಿ ಟಾರ್ಚ್ ಹಾಕಿ ಬಂದ್ಬಿಟ್ಟಿರ್ತಾಗ ಕಾಯಿ ಏನದು.
ಬಾಯಿಗೆ ಪ್ಯಾಚ್ ಹಾಕಿದಿಲ್ಲ, ನಾನೇನ ಗಾಯಕ್ ಪ್ಯಾಚ್ ಹಾಕೋಣ ಮಾಡಿದ್ದೆ, ಬರಬ್ಬರಿ ಮಾಡಿ ಅವಂಗ.
ಏ ಕಾಯ್ತು ಅಂದ್ರೆ ಡಾಕ್ಟರ್ ಅನ್ರಿ, ನಾನು ಕಾಯ್ತು ಪ್ಯಾಚ್ ಮತ್ತೇನ್ರ ಸತ್ರ ಏನ್ ಮಾಡಲ್ರಿ
ಹಾ, ಬಾಯಿಗೆ ಪಾಣಿ ಏನ್ರ ನೀನು
ಡಾಕ್ಟ್ರ. ನಂಗೊಂದು ಇಂಥ ಕೊಡಿಸ್ಬಿಟ್ರತ್ತ, ನಮ್ಮ ಮನ್ಯಾಗ ಒಂದು 4 ಪೇಷಂಟ್ ಚೆಕ್ ಮಾಡ್ಬಿಡ್ತೀನಿ.
ಅಲ್ಲೇ ತಮ್ಮ.
ಕಲ್ತೇನ್ರಿ ನಾನು ಅರ್ಧಂಬರ್ಧ.
ಅಲ್ಲ, ಇದು ಏನ್ ಚೆಕ್ ಮಾಡ್ತೀನಿ ನೋಡಿ.
ಸುಮ್ಮನೆ ಕಿವ್ಯಾಗ ನೀವು ಏನ್ ಚೆಕ್ ಮಾಡ್ತೀರಿ ತೋರಿ, ನಾನು ಕಿವ್ಯಾಗ ಇಟ್ಕೊಂತೀನಿ.
ಏ ಇದು ಇಟ್ಕೊಂಡ್ರ
ಹ್ಞೂ
ಹುಡುಗರು ಚೆಕ್ ಮಾಡ್ರ ಡಬ್ ಡಬ್ ಅಂತ, ಹುಡುಗಿಯರ್ ಚೆಕ್ ಮಾಡ್ರ ಲಬ್ ಡಬ್ ಅಂತ.
ಹ್ಞೂ ರೀ. ಅಪ್ ಡೌನ್ ಅದೇ ಹಂಗೆ.
ಮುದುಕರ್ದ ಚೆಕ್ ಮಾಡ್ರ ನಿನಗೆ ಯಾಕೆ ಬೇಕು ತಮ್ಮ ಮುಂದಿನ ಕೆಲಸ ಮಾಡೋದಂತ ಕೇಳ್ತೈತಿ. ಇದು ಅಷ್ಟು ಸರಳ ಇಲ್ಲ. ಇದನ್ನ ಹೇಳಿ ಮಾಡ್ಸ್ಕೊಂಡ್ ಬಂದಿ ನಾನು,
ಹ್ಞೂ ಬರಾಬರಿ ಐತ್ರಿ, ಇಂಥ ಹೋಗ್ಬೇಕ್ರಿ ನನಗೆ. ಒಂದು ಚಲೋ ನೋಡ್ರಿ ನಂಗೊಂದು.
ಮಾಡಿಸ್ಕೊಡ್ತೀನಿ, ತಲೆ ಕೆಡಿಸ್ಕೊಂಡೆ ನಿನಗೆ.
ಸರಿ ರೀ. ಅಲ್ರಿ ಇವತ್ತು ಪೇಷಂಟ್ ಅದು ಒಂದು ನೋಡಿದ್ರೆ ಹಂಗತ್ರಿ, ಇವತ್ತು ಏನು ಮಾಡ್ರಿ ಮತ್ತೆ?
ಬೇರೆ ಪೇಷಂಟ್ ಬರ್ತಾವ, ನೀ ಏನ್ ತಲೆ ಕೆಡಿಸ್ಬೇಡ. ಆಪರೇಷನ್ ಅಂತ ಮಾಡಲ್ಲ ಇವತ್ತು.
ಅಲ್ರಿ
ಅವ್ನ್ ಪ್ಯಾಚ್ ಅಂತ ಹಾಕಿ ಬಂದೆ, ಸೌಂಡ್ ಅಂತ ಬರಲ್ಲ ಅವ್ನು.
ಸೌಂಡ್ ಬಂದ್ರಿ ರಕ್ತ ಭಾಳ ಹೊಂಟೈತ್ರಿ ಒಂದು.
ಬಕೆಟ್ ಇಟ್ಟಿಲ್ ಹುಡುಕ
ಪ್ಯಾಕೆಟ್ ಇಟ್ಟಿವ್ ನೋಡ್ರಿ. ಅಲ್ಲ ಅವು ರಕ್ತ ವೇಸ್ಟ್ ಆಗತ್ತೆ, ಬ್ಲಡ್ ಬ್ಯಾಂಕಿಗೆ ಕೊಟ್ಬಿಡೋಣ್ರಿ ಅವ್ನು ಸುಮ್ಮನೆ.
ನೋಡು, ಬಕೆಟ್ ತುಂಬಿಸು, ನಾ ಫೋನ್ ಹಚ್ತೀನಿ, ಬಂದು ಒಯ್ತಾರ ಅವ್ರು.
ಹಾಂ, ಬೆಸ್ಟ್ ಕೆಲಸ ನೋಡ್ರಿ ಇದು. ಒಂದು 500-600 ರೂಪಾಯಿ ಅದ್ರ ಬಂದು ಹೋಗುತ್ತೆ, ನಮ್ಮ ಕೂಲಿ ಬಂದು ಹೋಗುತ್ತೆ.
ಅಷ್ಟ ಮತ್ತ ಅಷ್ಟ ಕೂಲಿ ಬರ್ತಾ. ಈಗ ಹೆಂಗೋ ನಮ್ದು ನೋಡಪ್ಪ, ಇವತ್ತು ಮಾಡಲ್ಲ ನಾನು ಆಪರೇಷನ್.
ಬೆಸ್ಟ್ ಕೆಲಸ ರೀ. ಹೌದ್ರಿ,
ಹೋಲಿ ಸಾಕ.
ವಾರ ಮುಖ್ಯ ರೀ. ಪೇಷಂಟ್ ಏನೋ ದಿನ ಬರ್ತಾವ ಇವು, ವಾರ ಬರ್ತಾವನ ಅದ ರೀ.
ಬರಲ್ಲ
ಈಗ ನಾನು ಯಾವ ಪೇಷಂಟ್ ಹುಡ್ಕೊಂಬರ್ತೀನಿ ರೀ, ಅವು ಯಾವ ಸಿಗ್ತಾವು.
ಹುಡುಕ್ಯಮ್ಮ ಒಂದ್ ಫಸ್ಟ್ ಕ್ಲಾಸ್ ಪೇಷಂಟ್ ಹುಡುಕ್ಯಮ್ಮ ನೋಡು, ಸರಿಯಾಗಿ ಬಂದಿರ್ಬೇಕು.
ಏ ಮೊನ್ನೆ ಅವ ಬಂದಿದ್ನಲ್ರಿ ಅವ ಮೆಮೊರಿ ಲಾಸ್ ಅಂತ ಪೇಷಂಟ್ ಹಿಡ್ಕೊಂಬಂದ್ಬಿಡ್ತೀನಿ ರೀ.
ಅಂತ ಪೇಷಂಟ್ ಹಿಡ್ಕೊಂಬ ರೊಕ್ಕ ಜಗ್ಗಿರುತ್ತ.
ಅಂದ್ರೆ ಬೆಸ್ಟ್ ಆಗತ್ತೆ ರೀ ಅದು.
ಹೋಗ್ ಹಿಡ್ಕೊಂಬ ಪಟ್ಟಣ.
ನೋಡ್ರಿ, ಹೋಗಿ ಬರ್ತೀನಿ ತಡ್ರಿ, ಪಟ್ಟಣ ಹೋಗಿ ಬಂದ್ಬಿಡ್ತೀನಿ.
ನಮ್ಮ ಕಂಪೌಂಡರ್ಗೆ ಹೇಳೀನಿ ತೊಳೆದು ಇಡ್ಲೆ ಅಂತೇಳಿ. ಆ ಮಾನ್ಯ ಆಪರೇಷನ್ ಮಾಡಿ ತಗೈಟನ ಮತ್ತೆ ಇವತ್ತು ನಾ ಇದ್ರಲ್ಲೇ ಹೋದ್ ಬಂದೀನಿ. ದೊಡ್ಡಕ್ಕೆ ಬರ್ಲಿ ಅವ, ಇದನ್ನ ಸ್ವಚ್ಛಗೆ ತೊಳೆದಿಡ ಅಂತ ಹೇಳ್ತೀನಿ. ಐತಿ ಕಂಪೌಂಡರ್ ಎಲ್ಲಿ ಅವ ಜೋಡ ಅಂದ ನನಗೆ, ಬರೇ ರಾಕ್ ರಾಕ್ ಅಂತಾನ, ಬರೋದಿಲ್ಲ ಮಾಡೋದಿಲ್ಲ. ಆಯ್ತು, ಎಲ್ಲಿ ಹೋಗ್ಯಾನ ಬರೋ ನೋಡಿ ಇಟ್ಟತ್ತ ಪೇಷಂಟ್ ಕರ್ಕೊಂಡು ಹೋಗ್ತೀನಿ ಅಂತ ಬರ್ತಂದವನ.
ಬಂದವ್ರಿ, ಕರ್ಕೊಂಬಂದ್ರ ನಮ್ಮ ಹಳೆ ಪೇಷಂಟ್.
ಹಳೆ ಪೇಷಂಟ ಕರ್ಕೊಂಬಂದೆ ಕಡೆ ಕಲ್
ಏ ಅಲ್ಲಿ ಅಡ್ಡಾಡಕತ್ತಿದ್ರಿ ಇವ, ನಾನಾ ಗುರ್ತಿಡ್ ಕರ್ಕೊಂಬಂದಿನ್ರಿ ಇವನ್ನ. ನಮ್ಮ ಡಾಕ್ಟರ್ ಕರೆ ಹತ್ರ ಬಾ
ಕರೆಕ್ಟ್ ಕೇಳ್ತಾವಿಲ್ಲ ಅಂತ ಚೆಕ್ ಮಾಡಕ್ ಹಚ್ಚಿದ್ದೇನೆ. 30 ಸೆಕೆಂಡ್ ಕರೆಕ್ಟ್ ಕೇಳ್ತಾನ ನಾವು.
ನಮ್ ಬಾದಾಮಿ ಕೊಡ್ರಿ ಒಂದ.
ನೋಡ, ನಮ್ಮ ಡಾಕ್ಟರ್ ನೋಡಿ ಕಲಿ.
ಬಾದಾಮಿ ಮೊದಲೇನು ಕೊಡಿಸ್ತೀನಿ ಅಂತ. ಲೇ ಅವನು ಬಾದಾಮಿ ಅವ್ರ ಮನಿಗೆ ಮನಿ ನಂಬರ್ ಗೊತ್ತೈತನ?
ಹ್ಞೂ
ಬಾದಾಮಿನ ನೆನಪಿಲ್ಲ ನಿನಗೆ, ಮನಿ ನಂಬರ್ ಹೆಂಗ್ ಗೊತ್ತಿಲ್ಲ?
ಬಾದಾಮಿ ನೆನಪಿದೆ, ಯಾರ್ದಾರ ನಂಬರ್ ಕೊಟ್ಟು ಮತ್ತೆ ಒಲಿಸಿದ್ದೇನ್ರಿ ಇವ.
ಮಾಡಿಸಿಟ್ಟಿದೆ ಲೇ.
ನಿನ್ನ ಹೆಸರು ಏನಂದಲ್ಲ
ನನ್ನ ಹೆಸರು
ನೋಡಿ, ಹೆಸರು ಮಾಡ್ಕೊಡ್ರಿ ಅವ.
ಅದೇ ಮೊನ್ನಿದ ಚೀಟಿ ನೋಡ್ತಡಿ.
ಅದೇನ ಸುದೀಪ್ ಅಂತ ಬರ್ಸಿತ್ ನೋಡ್ರಿ ಅವ, ಅವಾಗನ ಹೆಸರ ಹೇಳ್ರಿ ಅವ,
ಏ ಇದನಿದ ಕಿಚ್ಚ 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 ಸುದೀಪ್ ಬನ್ನಿನ.
ಕಿಚ್ಚ ಸುದೀಪ್ ಅಂತ ಬರ್ಸಿದ್ರಿ.
ಹಾ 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 ಆಯ್ತಾ ಆಯ್ತು.
ಅವ್ರ ಪಿಕ್ಚರ್ ಭಾಳ ನೋಡಿ ಬಿಟ್ಟನ್ರಿ ಇವ, ಅದಕ್ಕಾದ ಹೆಸರು ಇಟ್ಕೊಂಡ್ರಿ ಅವ.
ಆತ ಹೆಸರು ಇಟ್ಕೊಳಕ ಹಿಂಗ ಬರ್ಕೊಡ್ತೀನಿ, ಗುಳಿಗಿನ ಹೇಳಿ ಕೊಡು ಆ ಪ್ರಕಾರ.
ಹ್ಞೂ ರೀ. ಅಲ್ರಿ, ಗುಳಿಗೆ ಹೆಸರು ಅಂತ ಕೊಡ್ತೀರಿ, ಒಂದು ಇಂಜೆಕ್ಷನ್ ಮಾಡ್ರಿ. ಬರೇ 100-200 ರೂಪಾಯಿ ಬಿಲ್ನಾಗ ಸಾಯ್ಬಿಡ್ರಿ, ಒಂದು 1000 1500 ರೂಪಾಯಿ ಮಾಡ್ರಿ ಬಿಲ್. ಹೌದಲ್ಲಪ್ಪ? ನಿನ್ನ ಮರಿನ ಕೈಲಿ ಹೋಗ್ಬೇಕು ಬೇಡ.
ಆತಾಳ
ಮತ್ತೆ ಡಾಕ್ಟರ್ ಏನ್ ಬರೀತಾರ ಏನಿಲ್ಲ, ಒಮ್ಮೆ ಅವ್ರು ಬರ್ದಿದ್ ಅವ್ರಿಗೆ ಅರ್ಥ ಆಗಲ್ಲ ಬಿಡೋದು. ಅವ್ರಿಗೂ ಒಂದು ಸ್ವಲ್ಪ ಸ್ವಲ್ಪ ಐತಿ ಮರಿನ ಕೈಲಿ
ಇರ್ಲಿ ಆಯ್ತ.
ಹೇಳ್ರಿ ತೋರಿ.
ಈಗ ಇವಂಗ ಒಂದ್ ಇಂಜೆಕ್ಷನ್ ಮಾಡ, ಅಲ್ಲಿ ಕರ್ಕೊಂಡಿ ಒಳಗ್.
ಮಾಡ್ರಿ. ಬಾಳೆ.
ಲೇ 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 ತಡಿ ತಡಿ, ಅಲ್ಲಿ ಅವ ಮಕ್ಕಂಡಿಲ್ಲ
ಏ ಹೌದ್ರಿ. ಏ ಕುಂದ್ರಲಿ, ಇಲ್ಲೇ ಇಂಜೆಕ್ಷನ್ ಮುಡ್ಸಿ ನೀನು.
ಇಲ್ಲ ಮಾಡ್ಬಿಡಣ.
ಅವ ಒಬ್ಬ ಒದ್ದಾಡಕತ್ತನ್ರಿ ಇಲ್ಲಿ.
ಲೇ ಏ ಒದ್ದಾಡೋಲ್ಲಕ್ಕ, ಅವನತ್ತ ದಬ್ಬು, ಅವನ ಮಗ್ಳಿಗೆ ನಾಯ್ಕ ಬಿಡ, ದಬ್ಬ ಬಂದ್ಬಿಡು ಅವ್ನು ಹೋಗಿ.
ಹೌದ್ರಿ ನೋಡ್ರಿ ಅದಾರ.
ಡಬ್ಬಿನ್ರಿ.
ಡಬ್ಬಿಲ್ಲ. ಆಯ್ತ, ಕರ್ಕಡೆ.
ಬಾರಪ್ಪ. ಏ ಜಾಸ್ತಿ ಮರಿಬಾರ್ದ್ಲೆ, ನಾನು ನೋಡಿ ಕಲ್ಕ ಐದೈದು ಮನಿ ಅದ ನಮ್ಮವು. ಐದೈದು ಮನಿ ಇದ್ರೆ ಯಾವ ಮರ್ತಿಲ್ಲ ನಾನು.
ಇವಂಗ ಅಂತಿಂತ ನಡೆಯಲ್ಲ, ಭಾರಿ ಬ್ರ್ಯಾಂಡ್ ಐತಿ ಇದು. ಇವನು ಡೋಸ್ ಹಾಕಿ ಹೋಗ್ತಾ ಹೋಗ್ಬಿಡ್ತೀನಿ. ನಾವು ಮಾಡಕ್ ಕಿತ್ಕೊಂಡ್ ಬಂದಿರ್ಬೇಕು ಎಲ್ಲದ ಹಳೇದು ಊಟ ನೆನಪು ಬಂದಿರ್ಬೇಕು. ಹೋದ್ ಜನ್ಮದ ನೆನಪಿಗೆ ಬರೋಂಥದ್ದು ಮಾಡ್ತೀನಿ ಇವತ್ತು. ಕಂಪೌಂಡ್ರ ಹಿಡ್ಕಲ್ಲ ಅವನ ಬಂದೆ.
ಬರ್ರಿ ಡಾಕ್ಟ್ರ, ಬರ್ರಿ ಬರ್ರಿ.
ಲೇ, ಇಲ್ಲಿ ಮಕ್ಕ ಅಂದಿದ್ದ ನಾವ ಇಲ್ಲ ಪೇಷಂಟ್
ಹೇಳ್ರಿ. ಯಾವ ಡಿಸ್ಟರ್ಬ್ ಮಾಡ್ದ ಅಂತಂದು ಕಾಟ ಬಿಡಕ್ ಹೋಗ್ಬಿಡ್ತೀನಿ ರೀ ಅವನ್ನ.
ಪ್ಯಾಚ ಹಾಕಿದೆ ಅಲ್ಲಿ ಮತ್ತ ರಕ್ತ ಇದು ಬಕೆಟ್ ಇಟ್ಟಿಲ್ಲ ಅವನು.
ಪ್ಯಾಚ್ ಹಾಕಿ ಹೋಗ್ಬಿಡ್ತೀನಿ ಅವನು. ಬಕೆಟ್ ಇಟ್ಟಿನಿ ರೀ, ತಲೆನ ಕೆಡ್ಸ್ಬಿಟ್ರಿ ಅದ್ರ ಬಗ್ಗೆ.
ಬಾಡ, ಈಗ ಇವಾಗ ಒಂದು ಇಂಜೆಕ್ಷನ್ ಮಾಡಿಬಿಡ್ತೀನಿ.
ಆಗ್ಬಿಟ್ರೆ ಕೈ ಮಾಡ್ತೀರಾ, ಚಪ್ಪಿ ಮಾಡ್ತೀರಾ?
ಭಾಳ ಸಚ್ಚ ಹೊಳ್ಳೆ ತಮ್ಮ ಇತ್ತತ್ತ ಬಾ, ಇಲ್ಲಿ ಇತ್ತತ್ತ ಬಾ, ಇಚ್ಚಕ್ ಬಾ, ಹೊಳ್ಳೆ ಹೊಳ್ಳೆ
ಗಜನಿ ಹಮ್ಮದ್ ಇದ್ದಂಗೆ ಅದನ್ರಿ ಅವ.
ಸರಿ ಕೇಳ್ಬಿಡು.
ಅಯ್ಯಯ್ಯಪ್ಪ, ಹಂದಿ ಚುಂಚಿನ ಮಾಡಿದಂಗೆ ಆತ್ ನೋಡ್ರಿ.
ಪಕ್ಕನು ಸಿಲೆಂಗ್ ಬರ್ತಾವ ಮಾಡ.
ತಾವು ನೋಡಿ ಹಿಂದಿಂದೆಲ್ಲ ಕಿತ್ಕೊಂಬರ್ತ ನೋಡ್ರಿ ಅವು.
ಹಾ ಬಾ, ಬರ್ಯಾಕ ಬಾ.
ಬರ್ರಿ ಬಾರಪ್ಪ. ಡಾಕ್ಟ್ರ, ಎಂತ ಇಂಜೆಕ್ಷನ್ ಕೊಟ್ರಿ ಇವಾಗ ಮತ್ತೆ ನೋಡ್ರಿ.
ಏ ಅವ್ನ್ ಎಂತ ಇಂಜೆಕ್ಷನ್ ನಾ ತಯಾರು ಮಾಡಿದ ಟ್ಯೂಬ್ ತಮ್ಮದ ನೋಡ.
ಹೌದಾ ರೀ?
ಇದೇನ್ ಸಣ್ಣ ಟ್ಯೂಬ್ ಅಲ್ಲ ಇದು, ನೋಡಕ್ ಕೆಟ್ಟ ಸಣ್ಣದೈತಿ.
ಹ್ಞೂ ರೀ. ಹೌದು.
ಕಮ್ಮಿ ಕಮ್ಮಿ ಅಂದ್ರ 70-80 ವರ್ಷ ಹಿಂದಕ್ಕೆ ಕರ್ಕೊಂಡು ಹೋಗಿ ನಾನು.
ಮತ್ತೆ ನೋಡ್ರಿ, ಮತ್ತೆ ಪೇಮೆಂಟ್ ಕೊಡೋದು ಹೋದನವ.
ಇಲ್ಲ, ಇದೈತಲ್ಲ ಹಿಂದಕ್ಕೆ ಕರ್ಕೊಂಡು ಹೋಗೋದು ಸಣ್ಣದ ಇದು.
ಹ್ಞೂ ರೀ.
ಇಲ್ಲೇನೈತಲ್ಲ ಇದು ದೊಡ್ಡದ್ರ ಟ್ಯೂಬ್ ಮುಂದಕ್ಕೆ ಕರ್ಕೊಂಬರೋದು.
ಮುಂದಕ್ಕೆ ಕರ್ಕೊಂಬರೋದು.
ರೊಕ್ಕ ಕೊಟ್ಟ ಹೋಗ್ಬೇಕವ. ಈ ಇಂಜೆಕ್ಷನ್ ಮಾಡಿದ್ದ ಕರೆ ರೊಕ್ಕ ಕೊಟ್ಟ ಹೋಗ್
ಅದಕ್ಕೆ ಎಲ್ಲ ದೊಡ್ಡ ಐತಲ್ರಿ,
ತಮ್ಮ. ಈಗ ಹಿಂದಕ್ಕೆ ಹೋಗೋ ಸರಳ ಕಷ್ಟ ಐತಿ.
ಮುಂದಕ್ಕೆ ಬರೋದ ಕಷ್ಟ ಐತ್ರಿ.
ಈಗ ಮುಂದಕ್ಕೆ ಬರೋದು
ಈಗಿನ ಕಾಲ ಹಂಗೈತ್ರಿ, ಮುಂದಕ್ಕೆ ಎಲ್ಲಿ ಹೋಗಿ ಬರ್ತಾರೆ ಯಪ್ಪ, ಹಿಂದಕ್ಕೆ ಐತಿರ್ತಾರ ಆಗ ಒಬ್ಬೊಬ್ರ.
ಈ ಕಷ್ಟದ ಬರ್ಬೇಕು. ಬರ್ಲಿಲ್ಲ ಅವ.
ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ.
ಬಂದ ಬಿಟ್ ನೋಡ್ರಿ, ರಕ್ತ ಕೊಡ್ತಾನ ನೋಡ್ರಿ ಅವ. ನಾವ್ ನಮ್ಗ ರಕ್ತ ಇಲ್ಲ, ನಾವ್ ಸಾಯ್ತೀವ. ಇವ ರಕ್ತ ಕೊಡ್ತೀನಿ, ಸ್ವಾತಂತ್ರ್ಯ ಕೊಡ್ತೀನಿ ಅಂತ ಹೋಗ್ಬರ್ತಾನ.
ಅವಂದೊಂದ್ ಬಕೆಟ್ ಐತಿ ನೋಡು, ಕಟ್ಟು ಹೋಯ್ತ ನೀಟ ತೊಗೊಂಡಕ್ಕಿ ಅದನ್ನ.
ಎಷ್ಟು ತೊಂದಕಿ ಅದ ಒಂದ್ ಬಕೆಟ ತುಂಬೈತಿ ರಕ್ತದ, ತೊಗೊಂಡ್ ಹೋಗ್ಬಿಡತ್ತಾಗ.
ಹಾ ಹೋಲಿ. ಈಗ ಇಷ್ಟಂತ್ರ ಅದಾವ, ನೀನು ಗುಳಿಗೆ ಕೊಟ್ಟಿನಿ, ಇವನ್ನ ತಗೋ, ಆರಾಮಾಕೈತಿ.
ಹ್ಮ್
ಇಲ್ಲದಲ್ಲ ಇವ್ನ್ ಕರೆಕ್ಟ್ ಯಾವ್ಯಾವ ತಗೋಬೇಕು ಹೇಳಿಕೊಡ ಅವಂಗ.
ಹ್ಞೂ ರೀ.
ಮತ್ತ ಇಲ್ಲೇ ನೋಡ, ಇದು ಮ್ಯಾಗಿನ ಗುಳಿಗೆ ಮುಂಜಾನೆ ಸಂಜೆ ಮುಂದೆ ನೆನಪಿಗೆ ಬರೋದ.
ಆಯ್ತಲ್ರಿ, ಅದ್ರ ಬಗ್ಗೆ. ಹ್ಞೂ
ಇದೇನೈತಿಲ್ಲ ಮಧ್ಯಾಹ್ನ ನೆನಪಿಗೆ ಬರೋದ.
ಹ್ಞೂ ರೀ.
ಇದೇನೈತಲ್ಲ ಒಟ್ಟ ಹಗಲಿ ತಗಲೆಲ್ಲ ನೆನ್ಪಿಟ್ಕೊಳಂತದ. ಈ ಲಾಸ್ಟ್ಗೆ ಏನೈತಿ ನೋಡಿದ ಈ ಇಲ್ಲ, ಈಗೇನ್ ಪೂರ ಹಿಂದಕ್ಕೆ ಹೋಗ್ಯಾನಲ್ಲ ಇವನ ಸಮತರಕ್ಕೆ ತಂದು ನಿಂದ್ರಸದ ಗುಳಿಗೆ.
ರಾತ್ರಿ ಏನ್ರಿ ಅದು? ಹ್ಞೂ
ಇವನ ಕರೆಕ್ಟಾಗಿ ಹೇಳ್ಕೊಡ್ಬೇಕಾ ನೀ?
ಕರೆಕ್ಟ್ ಮಾಡಿದ್ರಿ ನೋಡ್ರಿ. ತಲೆನ ಕೆಡ್ಸಿ ಹೋಗ್ಬಿಡ್ರಿ. ಇದನ್ನ ನಾ ಹೆಂಗ್ ಹೇಳ್ಕೊಡ್ತೀನಿ ಅನ್ರಿ, ಅವ ಈ ಗುಳಿಗೆ ತೊಗೊಂಡ್ ಕೂಡಲೇ ಸೀದಾ ಬಂದು ಇನ್ನೂ 10,000 ಕೊಟ್ಟಿರ್ಬೇಕು ನಮ್ಮ ಕೈಯಾಗ.
ಹಾ ರೊಕ್ಕ ಕೊಟ್ಟ ತಮ್ಮ 350 ರೂಪಾಯಿ ಸಂಕಳ್ಸ.
ಬಾದಾಮಿ ರೀ, ನಮ್ ಬಾದಾಮಿ ಗತಿ ಹೆಂಗ?
ಅಯ್ಯೋ ಇವ್ಲೇ.
ಇನ್ನ ಬಾದಾಮಿಗೆ ಅದನ್ರಿ ಇವ.
ಏನು ನಂಬರ್ ಬರಲ್ಲ ರೀ?
ಈ ನಂಬರ್ಗೆ ಫೋನ್ ಹಚ್ಚ, ನಾನೆಲ್ಲ ಮಾತಾಡ್ತೀನಿ. ಅದನ್ನ ಹಚ್ಚಿ ನೀ ಮತ್ತೆ ಬೇಡ, ಮನ್ಯಾಗ ಕೊಡು.
ಮನೆ ಕೊಡು.
ಇವ ಅಲ್ಲೇ ಇವ 80 ವರ್ಷದಿಂದ ಹೋಗ್ಯಾನ, ಆದ್ರ ಬಾದಾಮಿ ಸನಿಕ್ ಹೋಗಿರ್ಲಿವ.
ಮುಂದೆ ಬಾದಾಮಿ ಬರ್ತೀವಿ. ಹೌದ್ರಿ, ನೀನು ಬಾದಾಮಿ ಬಸ್ ಹತ್ಬಿಡ್ತಮ್ಮ ಒಮ್ಮೆ ನೋಡೋಣ.
ಆತ 350.
ಆಯ್ತು. ಹ್ಞೂ ತಮ್ಮ ಹೇಳ್ರಿ
ಏ ಲೇ, ನಮ್ ಕಂಪೌಂಡರ್ ಅಕೌಂಟಿಗೆ ಬರೋ ರೊಕ್ಕ ಬರಲ್ಲ ತಮ್ಮದ, ನನ್ QR ಕೊಡತ್, ಸ್ಕ್ಯಾನ್ ಮಾಡಿ
ಡಾಕ್ಟ್ರ್, ಯಾರ ಮೇಲೆ ಅನುಮಾನ ಪಡಕತ್ತೀರಿ ನೀವು? ಇಲ್ಲ ಮಾಡ್ಬಿಡಪ್ಪ.
ಇನ್ನ ನಂಬರ್ ನೆನಪಿಲ್ರಿ ನಂಗೆ.
ಲೇ, ನಿನಗೆ ಬಾದಾಮಿನ ನೆನಪಿಲ್ಲ, ಇನ್ನು 4 ನಂಬರ್ ಏನು ನೆನಪಿರ್ತಾವ? ರೊಕ್ಕ ಕೊಡ, ಅವ್ರ ಡಾಕ್ಟರ್ ಮತ್ತೆ ಹೆಂಗೆ ಕೇಳ್ತಿದ್ದೆ? ಕೊಡು ಕೊಡ.
ಅಂದ್ರೆ ಇದ್ರಾಗ ನಮ್ ಕಂಪೌಂಡರ್ದ ಲಕ್ ಇದ್ದಂಗ ಐತಿ.
ಇಲ್ರಿ ಡಾಕ್ಟ್ರ್, ನಿಮ್ಗೆ ಕೊಡ ಅನ್ರಿ. ನಾನು ಎಷ್ಟು ಕೊಟ್ಟಪ್ಪ? ಅವ್ರು 3500 ಐತ್ಲೆ, ನಿಮ್ಗೆ ಬರೀ 350 ರೂಪಾಯಿ ಕೊಟ್ಟಲ್ಲ.
ನಾನು ರೊಕ್ಕದ ಮತ್ತೆ ಪರ್ಫೆಕ್ಟ್ ಅದೇನಿ. ಅವ್ರು 350 ಹೇಳ್ಯಾರ, 350 ಕೊಟ್ಟೀನಿ.
ಹ್ಞೂ ಆಯ್ತು, ಬರೇ ನಿಮ್ಮಂತ ಸಿಟ್ರಪ್ಪ, ಇವತ್ತೇನು ಲಾಭ ಅಲ್ಲಿ ಹೋಗಿ.
ಆಯ್ತಾಯ್ತು, ಅವ್ನ್ ಗುಳಿಗೆ ಕಳ್ಸಪ್ಪ ಮರೆ.
ಹಾಂ ನೋಡಿಲ್ಲ, ಇದು ನಾ ಮುಂಜಾನೆ ತಗೋ, ಮಧ್ಯಾಹ್ನ ತಗೋ, ರಾತ್ರಿ ಏನು ರಾತ್ರಿ ತಗೋ, ಚಂದ ತಗೋ, ಮರ್ತ್ ಗಿರ್ತಿದೆ.
ಆಯ್ತು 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 ಆಯ್ತು.
ನಾನು ಸುದ್ದೊಳಗೆ ಹೇಳಕತ್ತೀನಿ.
ಆದ್ರೆ ನನ್ನ ಮಗುವಿನ ಕೈಯಲ್ಲಿ ಕಂಡಕ್ಟರ್ ಕಂಪೌಂಡರ್ ಇಬ್ರು ವಾಸಿ ಮಾಡಿದ್ರು.
ಅಲ್ಲ ಇವನು ಅವನ ಕಡೆ ಕಲ್ಕ ಕಂಪೌಂಡ್ರ್ ಕಂಡಕ್ಟರ್ ಅಂದ ಬಿಟ್ರಿ ಅವ.
Thanks.
ಕಂಪೌಂಡರ್ ಕಂಡಕ್ಟರ್ ಅಂದ ಡಾಕ್ಟರ್ ಅದು ಕ್ಲಾರಿಟಿ ಸಿಗ್ಲೇ ಇಲ್ಲ ಅವನು.
ಕ್ಲಾರಿಟಿ ಸಿಗಲೇ ಇಲ್ಲ ಅವಾಗ.
ಇದನ್ನ ನೋಡ್ರೆ ಹೇಳ್ಬೇಕು ಅವ ಇದು
ಅಲ್ರಿ, ಅವು ಬಾದಾಮಿನ ನೆನಪಿಲ್ಲ, ಇದನ್ನ ನೋಡಿದ್ರೆ ಏನ್ ನೆನಪಾಗತ್ತ ಅವಾಗ?
ಹಂಗಲ್ಲ, ಇದು ಹೆಂಗೈತಿ ಸ್ಟೆಥೋಸ್ಕೋಪ್ ಮಾಹಿತಿಯಾರ ಗೊತ್ತೈತ.
ನಾವು
ಹುಡುಗಿಯರ್ ಕಂಡ್ರ ಟಪ್ ಟಪ್, ಹುಡುಗರ್ ಕಂಡ್ರ ಲಬ್ ಡಬ್.
ಲಬ್ ಡಬ್. ಈ ಮುದುಕರ್ ಕಂಡ್ರಿ ಏನೋ ಅನ್ನೋದಿಲ್ಲ.
ಏ ಅರ್ತೈತಿ ನಿನ್ಗೆ ಯಾಕೆ ಸುಮ್ ಕೆಲಸ ಮಾಡೋಗಂತ.
ಹೌದಲ್ಲ, ಬರೋಬ್ಬರಿ ಐತೆ ಹೇಳ್ರಿ ಅದು, ನಮ್ ತಕ್ಕಂಗ ಐತ್ರಿ ಅದು.
ಆತ ಲೇ ಕಂಪೌಂಡ್ರ, ಈಗ ಆದ್ರ ಪೇಷಂಟ್
ಹೇಳ್ರಿ. ಪೇಷಂಟ್ ಆದ್ರಿ ಅವಾಗೆಲ್ಲ ಹೇಳ್ ಕಳ್ಸೀನ್ರಿ. ನಾವ್ ಅಲ್ಲಿ ಇಂಜೆಕ್ಷನ್ ಮಾಡೋ ಹೊತ್ನ್ಯಾಗ ಮೊನ್ನೆ ಒಂದು ಪೇಷಂಟ್ ಬೈತಲ್ರಿ, ಅಲ್ಲಿ ಮುರಿದಿದ್ದ.
ಅದ ನೀನ ಗುದ್ದಿ ಮುರ್ಕಮೈತಿ
ಹಾ ಹಾ ಅದ ರೀ, ಅದು ಬಂದ್ ಬಾತತ್ರಿ, ಮಕ್ಕೊಂಬಿಟ್ಟನ್ರಿ ಅವ. ಅದಕ್ಕೆ ಒಂದು ಚೆಕ್ ಮಾಡ್ಬೇಕ್ರಿ, ಅಲ್ಲಿ ಮಕ್ಕ ನೋಡ್ರಿ.
ಕರ್ಸ್ಲೆ. ಏನಾಗೈತ್ಲೆ ತಮ್ಮ?
ಹ್ಮ್ ಹ್ಮ್
ಏನಾಗೈತ್ಲೆ
ಹ್ಮ್ ಹ್ಮ್.
ಡಾಕ್ಟ್ರ ಹೋದ್ ಸಲ ಬಂದಾಗ ಮಾತಾಡ್ಬೇಡ ಅಂತೀವಲ್ರಿ, ಅದನ್ನ ಕಂಟಿನ್ಯೂ ಮಾಡಕತ್ತನ್ರಿ ಅವ.
ತಮ್ಮ? ಏನಾಗೈತಿ ಹೇಳು, ಮಾತಾಡಿ ಹೇಳು.
ಮೊನ್ನೆ ನೀವು ಹೋಗಿ ಬಂದಾಗ ಅಲ್ಲ ರೆಡಿ ಮಾಡಿದ್ದೆ ಸರ್.
ಹೌದು ಮಾಡಿದ್ವಲ್ಲ, ನಮ್ಮ ಕಂಪೌಂಡರ್ ಮುರಿದಿದ್ದೆ ಎರಡಲ್ಲ.
ಬುದ್ಧಿ ಬರ್ತಿದ್ದ ಸರ್. ಮನೆಗೆ ಹೋಗಿದ್ದೆ ನಾನು, ಹೆಂಡತಿ ರೊಟ್ಟಿ ಮಾಡಿದ್ ದಪ್ಪ ದಪ್ಪನು ಕೊಟ್ಟರು. ಅವೇನು ಸಣ್ಣ ಮನೆ ಇದ್ದಿದ್ದಿಲ್ಲ.
ಹಾ
ಅವನ ತೆಳಗ ಮಾಡಂತ ನಾ ಹೇಳಿದೆ ಸರ್. ಆಕಿ ಬಕ್ಕನ ಒಂದು ಡಗ್ಗನ ಗುದ್ದಿ ಬಿಡಕಾರೆ ಈಚೆ ಸಾಟನ ಹೋಗ್ಬಿಡೈತಿ, ಒಂದು ಉಸುರಲ್ಲ ಇಲ್ಲ ಒಂದು.
ಅದ್ ನೋಡಿ ಯಾಕಿದೇನು ಕಲ್ಯ ಏನು JCB ಇದು ಸೊಂಡಿಲ್ಲ ಅದು.
ಹ್ಮ್ ಒಟ್ಟ ಸಟ್ ಸೊಟ್ಟ ಕಲಾಸ
ಏನ್ ಮಾಡಿ ಸರ್, ಸಾಟ ಇಲ್ಲ ಎಲ್ಲಿದು ಒಟ್ಟ.
ದೊಡ್ಡ ನಡಿ ಅವನವನು.
ಸರಿ. ಇದ್ರಾಗ.
ಐತಿ, ಇದನ್ನ ಕೊಟ್ಬಿಡೋಣ. ಇದ್ರ ನಾನು ಹೊಲ್ ಸಟ್ ಐತಿ ಇದು.
ಒಂದು ಬ್ಯಾಡ್ರಿ, ನೋಡ್ರಿ ಏನ್ರ ಆಗತ್ತೆ ಅಂತ ನೋಡ್ರಿ ಅವನ್ನ.
ರೆಡಿ ಹಾಕವ್ ನೋಡೋಣ.
ಹಾ ನೋಡ್ರಿ, ಅವ್ನು ರೆಡಿ ಆಗ್ಲಿಕ್ಕೆ ಮಾಡಕ್ ಬರ್ತೀರಿ, ಮತ್ತೆ ಯಾರಿಗಾರ ಬರ್ತೀರಿ.
ಇದು ಒಂದ್ ಫುಲ್ ಸಟ್ ಐತಿ, ಅದಕ್ಕೆ ಕೊಟ್ಬಿಡ್ತೀವಿ. ಒಂದ ಸೈಡ್ ಹೋಗಿ ಒಂದೇನು ಸಟ್
ಹಾ, ಒಂದೇ ಸೈಡ್ ಆಗ್ಬಿಡ್ತೈತಿ.
ಒಂದ ಸೈಡ್ ಸಟ್ ಐತಿ, ಅವ ಅಷ್ಟು ಕಿತ್ಬೇಕಾಗತ್ತೆ ಮತ್ತೆ.
ಐತಿ, ಅದಾಗಾರ ಬೇಡ. ಮತ್ತೆ ಈಚೆ ಕಿತ್ತು ಕೊಡ್ಬೇಕಾಗತ್ತ.
ಏ ಬೇಡ ಬೇಡ ಬೇಡ, ಅಷ್ಟ ಬೇಡ.
ಹ್ಮ್
ಈಗ ನೀನ್ ಒಂದ್ ಕಡೆಗೆ ಎಷ್ಟದಲ್ಲ, ಒಂದು ಇಂಜೆಕ್ಷನ್ ಮಾಡೋಣ,
ಹಾ, ಒಂದ್ ಸೈಡ್ ಅಷ್ಟ.
ಹ್ಞೂ
ಬಂದ್ರು ಬರ್ಬೋದು.
ಹೌದು, ಬರ್ತಾವ ಹಣ್ಣು ಇಂಜೆಕ್ಷನ್.
ಏ ನಮ್ ಕಡೆ ಇಲ್ಲಿ ಐತಿ ನೋಡು ಹಸಿರು ಟೂಬ್,
ಹಾ ಹಾ ಹಾ
ಅಸಟ್ಟು
ಇದನ್ನ ಹೊಡ್ತಾ ಹೊಡೆದ್ರ ಕಿತ್ಕೊಂಡ್ ಬರ್ತಾವ.
ಇಂಜೆಕ್ಷನ್ ಮಾಡಿದ್ರೆ ಬರೀ ಅಲ್ಲಲ್ಲ ಅಷ್ಟೇ ಅಲ್ಲ, ಅವು ಇನ್ನು ಏನೇನೋ ಬರ್ತಾವು ಮಾಡಿದ್ರ.
ನಮ್ ಟೂಬ್ ಇಲ್ಲ, ಇದು ನಮ್ ಕಡೆಗೆ ರೆಡಿ ಆಗೈತಿ ಇದು.
ಹಾ ಹಾ.
ಈಗಾಗಲೇ ಮಾಡಿ ಕಳ್ಸಿ ನೋಡು. ಅವ ಎಷ್ಟು ಈ ಇಂಜೆಕ್ಷನ್ ಮಾಡಿದೆ 80% ಹೋಗ್ಯಾನ. ಮತ್ತೆ ಈ ಇಂಜೆಕ್ಷನ್ ಕೊಟ್ಟ ಒಂದು ತಗೊಂಬಂದ್ ರೊಕ್ಕ
ಓ
ಒಳ ಹಿಂದಕ್ಕೆ ತೊಗೊಂಬಂದಿವಿ, ಮುಂದಕ್ಕೆ ತೊಗೊಂಬಂದಿವಿ.
ಇಸ್ಕೊಂಡ್ ಕಳಿಸಿ.
ಸಣ್ಣ
ಒಂಥರ ನಾವು ಗಾಡಿ ಹಿಂದಕ್ಕೆ ಮುಂದಕ್ಕೆ ಹೋದಂಗ ಅದ.
ನೋಡ, ಈಗ ನಿನ್ಗ ಒಂದ್ ಇಂಜೆಕ್ಷನ್ ಮಾಡ್ಬಿಡ್ತೀನಿ, ಮಾಡ್ಬಿಡಣ.
ಹ್ಮ್.
ಮಾಡಿಬಿಡ್ರಿ, ಆ ಒಂದು ನಾಲ್ಕು ಕಲರ್ ಬರ್ತಾವು.
ಆಯ್ತು ನಡಿ.
ಅಲ್ಲಿ ಪೇಷಂಟ್ ಇರ್ತಲ್ರಿ, ಮತ್ತೆ ದಬ್ಲ್ಯಾರಿ ಅವ್ನ್ ಏನ್ ಪಾಪ ಮಾಡಿದ ಏನವ.
ಅವ್ನ್ ಕೇಳ ತಪ್ಪು ನಾವು ನೀವು ಒಟ್ಟಿಗೆ ಇಂಜೆಕ್ಷನ್ ಮಾಡಿದ್ನಿ ಅಂದ್ರ 32 ಅಲ್ಲ 62 ಹಲ್ ಬಂದಿರ್ಬೇಕು ಅವಕ್ಕೆ. 4 ml ಮಾಡಿದ್ರ 40 ಬರ್ತಾವ, 50 ಬರ್ತಾವ. ಅವ್ನು 60 ಬರ್ಲಿ ಬಿಡು, ದಬಾಯಿಸಿ ತಿನ್ನೋಲ್ಲಂಗತ್ತ. ಬೇಡ. ಏ ಕಪ್ಪಡ್ರ
ಬರ್ರಿ ಬರ್ರಿ ಡಾಕ್ಟ್ರ, ರೆಡಿ ಮಾಡಿ ಬರ್ರಿ.
ರೆಡಿ ಮಾಡಿಲ್ಲ
ಬರ್ರಿ, ಎಲ್ಲ ರೆಡಿ ಐತಿ ಬರ್ರಿ.
ನೋಡಿಲ್ಲಿ ಇವಟಿಗೆ ಮಾಡಿ ಗೊತ್ತನ, 62 ಹಲ್ಲು ಬರೋಂತ ಇಂಜೆಕ್ಷನ್ ಹೋಗ್ತದ.
ಏನ್ರಿ
6 ml ತೊಗೊಂಡ್ಬಿಟ್ಟಿನಿ.
62 ರೀ?
ಹಾ
ಬಾ ಬಾ ಬಾ, ಜಾಗ
ಸಾಕ್ ಬಿಡ್ರಿ ಸರ್, ನಾ 32 ಜಗ್ಗಕ್ಕ.
ಏ ಇರಬಳ್ಳಿ, ಹೆಚ್ಚಿಗಿದ್ರ ದವಾಸ್ ತಿಂತಿದ್ಯಾ
ಏ ಹೆಚ್ಚು ಹೆಚ್ಚಿಗೆ ಕೆಡಸ್ತಾವನು.
ಆತ ಆತ.
ಈಗ 32 ತಿನ್ನೋದಕ್ಕ 62 ತಿನ್ನೋದಕ್ಕ ವ್ಯತ್ಯಾಸ ಐತಿ. ಅಂದ್ರ 2 ಸಲ ಹಿಂಗ್ ಮಾಡಿದ್ರ ಕಲಾಸ್.
ನೀನ್ ಏನ್ ಗುದ್ದಿದ್ರ ಅಲ್ಲಿ ಬಿದ್ರೆ ಇನ್ನೊಂದಿಷ್ಟು ಎಕ್ಸ್ಟ್ರಾ ಇರ್ತಾವು,
ಈಗ
ಹಾ, ಕರೆಕ್ಟ್ ಐತಿ ಹೇಳ್ರ.
ಹೌದಲ್ಲ?
ಒಮ್ಮೆ ಗುದ್ದಿರ್ ಒಂದ್ ಸಟ್ ಹೋಗುತ್ತಂದ್ರ ಇನ್ನ ಒಂದ್ ಸಟ್ ಉಳಿತೈತಿ.
ಹಾ ಹೋಯ್ತೈತಿ.
ಅಂದ್ರ 2 ಸಲ ಗುದ್ದಿನ ಬರ್ಬೋದು ನೀ ತಿಳ್ಕ.
ಹಾ ಹಾ, Correct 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 correct
ಯಾಸ್ಲೇ ಬೇಕಾದಂಗೆ ಗುದ್ದಿದ್ದೆ ನೀನು.
ಹೊಳ್ ಹೊಳ್ ಹೊಳ್
correct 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 correct.
ಬಾಳ
ಗಾಡಿ ಇಲ್ಲಿ ತಗೊಂಬ ಇಲ್ಲಿ. ಅಟ್ಟು ದೂರ ಹೋದ್ರೆ ಅದು
ಮನ್ಯಾಗ ಬಾಲೆ ಡಾಕ್ಟ್ರಿಗೆ ಅನುಕೂಲ ಮಾಡೋದು ನೀನು.
ಹೊಡ ಸ್ವಚ್ಛ ಅದು.
ಅಚ್ಚ ಬಿಡ್ರವ.
ಬೆಳಕರಿದ್ರಾಗ 62 ಬರ್ತಾವ ನಿನಗ.
62 ಫಿಕ್ಸ್
ಪಕ್ಕ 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 100ಕ್ಕೆ 100.
ಹಾ ಮತ್ತ ಬೇಡ ಇಲ್ಲಿಡ ಹಲ್ಲು ಮಾತ್ರ ಬಾರಿ ಬರ್ತವೆ
ಹಂಗಂತೀರ? ಅದೇ ಬಂದಲ್ಲ ಇವ, ನಮ್ಗೆ ಕಾಣಲಾಗೈತಿ ನಮ್ಮ.
ಗುಳಿಗೆ ಬರ್ಲ್ಯಾ?
ಬರ್ರಿ ಬರ್ರಿ
ಡಾಕ್ಟರ್ ಮಾಡಿದ ಸಜ್ಜಿಗೆ ಹಲ್ಲು ಅಂಕ್ರ ಬರ್ತಾರ ಗೊತ್ತಿಲ್ಲ, ಏನು ಮಾಡ ಪಕ್ಕ ಬರ್ತಾರ.
ತಮ್ಮ, ಇಲ್ಲೇ ಕುಂತಿ, ಹೊರಗಡೆ ಬಾತ್ರೂಮ್ ಐತಿ.
ಲೇ ಲೇ ಲೇ.
ಅಲ್ಲಿ ಹೊರಗೆ ನಿಂತಿರ್ತಾನ. ಪೈಖಾನೆ ಹೊರಗೆ ಬಂದ ತಕ್ಷಣ 2 ಗುಳಿಗೆ ಹೆಂಗ್ ಕೊಡ್ಬೇಕು ಕೊಟ್ಟು ತೊಗೊಂಡೋಗಿ ರೊಕ್ಕ ಇಸ್ಕೊಂಬ.
ಸುಳ್ಳ ಡಾಕ್ಟ್ರಿ ಇದನ್ನ ಕೊಟ್ರು. ಅವ ಸ್ಕ್ಯಾನ ಮಾಡಿಲ್ಲ ಡಾಕ್ಟ್ರ, ಸ್ಕ್ಯಾನ್ ಮಾಡಿಲ್ರಿ ಅವ, ರೊಕ್ಕ ಕೊಟ್ರಿ ಕ್ಯಾಶ್.
ಏನ್ ನನಗ್ ಗೊತ್ತೈತೆ ನೀ ಏನ್ ಹಕೀಕತ ಮಾಡಿರ್ತಿ ಅನ್ನೋದು.
ಏ ನಾನು ಯಾಕೆ ಮಾಡಕ್ ಹೋದ್ರಿ ಸ್ಕ್ಯಾನ್?
ಬಾ ನೋಡಪ್ಪ, ಈಗ ಮತ್ತೇನ್ ರೊಕ್ಕ ಬಂದ್ ಮಾಡಾತೀನಿ.
ಹೇಳ್ರಿ. ಹ್ಞೂ ರೀ,
ವಾರ ಇದ್ರು ಪಾರ ಇದ್ರು ನಾವೇನ್ ತಲೆ ಕೆಡ್ಸ್ಲಾರ್ದ ಮಾಡಾತೀನಿ. ಇವಾಗ ಭಯಂಕರ ತ್ರಾಸ ಇದ್ದಂಗೈತಿ. ಕಾಲ್ ಚಾಚ್ ಚಾಚ್ ಕಾಲ್ ಚಾಚ್.
ತ್ರಾಸ ಐತ್ರಿ. ಇನ್ನೊಂದು ಅರ್ಧ ತಾಸು ಬಿಟ್ಟಿದ್ರೆ ಅರ್ಧ ಬಕೆಟ್ ತುಂಬಿತ್ರಿ, ಇನ್ನೊಂದು ಅರ್ಧ ಬಕೆಟ್ ತುಂಬ್ತಿತ್ತು.
ಅಯ್ಯಪ್ಪ ಸರ,
ಮಾಡ್ಬೇಕ ಬ್ಯಾಡ್ಲಿ, ಯಾಕೆ ತ್ರಾಸ ಮಾಡ್ಕೊಂತೀರಿ?
ಮಾಡ್ರಿ ಸರ್, ಮಾಡ್ರಿ
ಆತ ಇದಾಗೈತಿ, ಏನ್ ತಲೆ ಕೆಡ್ಸ್ಯಾಬೇಡ.
ಹ್ಞೂ
ಬಡ ಬಡ ಮಾಡಿ
ಮಾಡಿಬಿಟ್ರಿ ಬಡ ಬಡತ್ತಾಗ ಅವನವನು. ಅಲ್ರಿ, ಇವನೇನು ಕಲೇಜ ಪಲೇಜ ಏನೋ ಕಾಣವ್ರಲ್ರಿ ಅಪ್ಪ.
ಎಲ್ಲ ಹೋಗ್ಯವಕ್ಕ.
ತಮ್ಮ ಎಣ್ಣೆ ಹೊಡಿತಾನ
ಸರ. ಇಲ್ಲಿ ಬಿಡ್ರಿ, ಏನ್ ಹೇಳ್ಬೇಕು ಸರ?
ಏನ್ ಕೊಯ್ತ ಯಾಕೆ
ಏ ಕತ್ರಿ ಕೊಡ್ರಿ.
ಪತ್ರಿಕೆ ಬರ್ರಿ, ಕ್ಯಾಶ್ ಕೊಟ್ಟ ಮಾಡ್ತಿರಲ್ರಿ ಅಪ್ಪ.
ಆತ ಆಪರೇಷನ್ ಆಗೈತಿ.
ಆಪರೇಷನ್ ಆತ್ರಿ? ಹ್ಞೂ
ಈಗ ಕೇತಲ್ಲ, ಈಗ ಸ್ವಲ್ಪ ಒಂದ್ 4-5 ದಿನ ನೀನು ಊಟ ಮಾಡಬೇಡ, ನೀರ್ ಕುಡಿಬೇಡ.
ಊಟ ಮಾಡ್ಬಿಡ,
ಹಂಗೇನ್ರ ಆಗಿ ನೀರ್ ಕುಡ್ಲಾರ್ದ ಊಟ ಮಾಡ್ದ ಇದ್ರ
ಸತ್ತಾಯ್ತು ಸರ್.
ಹತ್ತು ಹಾಕೊಂಡ್ರಿ.
ಅಲ್ಲ ಬಂದ್ ಬೆಟ್ ಇಲ್ಲ, ಏನಾಗಲ್ಲ, ಏನಾಗಲ್ಲ.
ಹ್ಞೂ
ನಾ ಈಗ 4 ದಿನ ನೀರ್ ಕುಡಿದ್ ಬಿಡು.
ಹ್ಞೂ
ಹಂಗೇನ್ರ ಇದ್ರ ಬಂದ್ ಬೆಟ್ಟಾಗ, ಇಲ್ಲಾಂದ್ರ ನಾ ಬರ್ತಂತ ತಲೆ
ಇರ್ಲಿಕ್ಕಂದ್ರೆ ನಾವು ಬರ್ತೀವಂತ.
ಸರ್, ಯಾನ ನೋಡಕ್ ಕೂತೀರ ಸರ್?
ಕೆಡ್ಸಿ. ಇಲ್ಲ ಹಂಗೇನಿಲ್ಲ, ಕರ್ಕೊಂಬಲ್ಲ ಅವನು ಹಗುರ್ಕೆ ಕರ್ಕಮ್ಮ.
ಎದ್ದು ಮೆಲ್ಲಕ ಇದ್ದಾಳ. ಹತ್ರಿ ಹತ್ರಿ ತಮ್ಮ, ನಮ್ಮ ಡಾಕ್ಟ್ರ್ ಅಂತೆಂಥ ಪೇಷಂಟ್ ನೋಡ್ಯಾರ, ನೀ ಏನು ದೊಡ್ಡ ಪೇಷಂಟ್ ಅಲ್ಲ ನಮ್ಗೆ. ನಡಿ, ಇದೆಲ್ಲ ಏಟ್ ಆಪ್ಷನ್ ನಮ್ಗೆ.
ಇವಂಗ ಅಲ್ಲೇ ಒಂದ್ ಇಂಜೆಕ್ಷನ್ ಮಾಡಕ್ಕಿತ್ತು ನಾನು ಇಲ್ಲಿ ಮಾಡ್ಬಿಡ್ತೀನಿ.
ಮಾಡಿಬಿಡ್ರಿ, ಒಂದು ಸ್ಟ್ರಾಂಗ್ ಅಂದ್ ಮಾಡ್ರಿ, ಮನಿ ಮುತ್ತಂತ ಮಾಡ್ರಿ, ಮತ್ತೆ ಕೇಸ್ ಒಂದೈತೆ. ತಮ್ಮ ಭಾಳ ತ್ರಾಸ ಆಗತ್ತಾನ?
ಇಲ್ಲ ಬಿಡ್ರಿ ಸರ್, ಯಾವ ತ್ರಾಸ ಅಂತ ತ್ರಾಸ ಮಾಡಿ
ಹ್ಞೂ ಒಂದು ಕಡೆ ವಾಯ್ ಬಿಡೋ ತಗೊಂಡೈತೆ.
ಒಳ್ಳೆ ಚಪ್ಪಳ
ನಮ್ಮ ಡಾಕ್ಟ್ರು ಬರೀ ಇಂಜೆಕ್ಷನ್ ಮಾಡಿದ್ರ ಬಂದ್ರು ಬಂದು
ಚಪ್ಪಲಿ ಮಾಡ್ತಾರೆ, ಕೈ ಮ್ಯಾಗ ಮಾಡ್ತಾರೆ.
ಏ ಕೈ ಮ್ಯಾಗ ಇಲ್ಲೇ ಚಪ್ಪಿಗೆ ನಮ್ಮದು ಏನಿದ್ರ.
ಹಾ, ಮಾಡಿ ಸರ್.
ಯಪ್ಪ ಬಲಟ ಚುಚ್ಚಿದ್ರ.
ಎಂತ ಸೂಜಿ ಮಾಡಿದ್ರಿ ನೀವು? ಎಮ್ಮಿ ಮಾಡ್ತಾರಲ್ಲ ಅಂತ ಸೂಜಿ ಮಾಡಿದ್ರಿ ಅಲ್ರಿ ಸರ್.
ಏ ನಮ್ಮ ಡಾಕ್ಟ್ರ್ ಮೇಲಕ ಮಾಡ್ತಾರ, ಇನ್ನ ಪುಣ್ಯ ನಿಂದ.
ಸರ್, ನಿಮ್ ಸೂಜಿ ನನ್ನ ಜೀವನ ಉಳಿದಿದ್ದ ಕಷ್ಟ ಐತ್ರಿ.
ನಮ್ಮ ಡಾಕ್ಟ್ರ್ ಆದ್ರ ಚುಚ್ಚಿ ಮೆಲ್ಲಕ ಮಾಡ್ತಾರ.
ಏ ಮ್ಯಾಲ್ಕಪ್ಪ ನಾವ್ ಮಾಡಕ್ ಸುದ್ದಿ
ಯಾವ ಮ್ಯಾಲ್ಕ ಮಾಡ್ಯಾರಿ?
ಹ್ಞೂ ರೀ,
ಎಮ್ಮಿ ಗಡ್ಡಿ ಮಾಡ್ರಿ.
ತಮ್ಮ ಅದು ಮ್ಯಾಲಕದ, ನೀ ಈ
ಮ್ಯಾಲ್ಕದ
ಯಾವ
ಕದಿದೆ
ಆಗಲಿ ಇಬ್ರು ಕರ್ಕೊಂಡು ಒಳಗ್ ಹೋಗಿ ಹಿಂಗ್ ಮಾಡಿರಿ.
ಬಲಟ ಚುಚ್ಚಾರ.
ಹಾ
ಜನ್ಮ ಹೊಡೆದ್ರಿ, ನಿಮ್ ಸೂಜಿಗೆ ಸತ್ತ ಹೋಗ್ತೈತಿ ನಾವು ಸರ.
ಆತ ಈಗ
ಇರ್ಲಿ ಗುಳಿಗೆ ಬರ್ಕೊಡ್ತಾರ ತಗೋ ಅವನ.
ಹ್ಞೂ ಸರ್.
ಗುಳಿಗೆ ಅದಕ್ಕೆ ಮಲಮು ಬರ್ಕೊಡ್ತೀನಿ.
ಹ್ಞೂ ಸರ್.
ದಿನ 2 ಸಲ ಹಚ್ಕೆ, 4 ದಿನ ಬೇಡ, 2 ತಿಂಗಳಿಗೆ ಆಗ ಬಿಡು.
ಹ್ಞೂ ಸರ್. ಹ್ಞೂ ಸರ್.
ಹಂಗ್ಯಾರ ವಾಸನೆ ಬರಕಂತ್ರ ಅದಕ್ಕೊಂದು ಗುಳಿಗೆ ಬರ್ತೀನಿ.
ಒಂದು ವರ್ಷ ಬಿಟ್ಟು ಬಿಟ್ಟಿದ್ದ ಸರ್.
ಜಳಕದ ಗುಳಿಗೆ ಬರಿತೀನಿ.
ಹೌದಾ
ಗುಳಿಗೆ ಬೇಡ್ರಿ, ಒಂದ್ ಪರ್ಫ್ಯೂಮ್ ಮಾಡ್ಬಿಡ್ರಿ.
ಏ, ಜಳಕದ ಗುಳಿಗೆ ಐತಿ,
ಅಂತ
ಐತೇನ್ರಿ?
ಜಳಕದ ಗುಳಿಗೆ ಅದಾವ ಈಗ.
ಹ್ಞೂ, ಏನಪ್ಪ
ಜಳಕದ ಗುಳಿಗೆನ ಬಂದ ಸರ್.
ಹಾ, ಮತ್ತ
ಇದಕ್ಕೆ ಹೋದ ಸರ್.
ಅದಿಲ್ಲ, ಅದ ಮತ್ತೆ ಟಕ್ಕನ ತಿಂದಿರ್ತೀರಿ, ಮತ್ತ ಅದು ಎಲ್ಲಿ ಹೋಗ್ಬೇಕು?
ಅದು ಹೋಗೋದು ಹೋಗೋದ ಬಿಡು, ಕಾಶಿ ಹೋಗ್ಬೇಕು ಕಾಕ ತಿಂದ ಮೇಲೆ.
ಇಲ್ಲ ಐತಲ್ಲ, ಇದ ಜಳಕದ ದಿನಕ್ಕೆ ಒಂದ.
ಹ್ಞೂ ಹ್ಞೂ, ಒಂದ ಗುಳಿಗೆ
ಹೌದಾ ಸರ್? ದಿವಸಕ್ಕೆ ಒಂದ ಬರ ಮಾಡ್ತಾರಲ್ರಿ ಜಳಕನ ಸರ್.
ನಿನಗ ಹಂಗ ಏನಾರ ಮಾಡ್ಬೇಕು ಅನಿಸ್ತಂದ್ರ ಅವಾಗ ಅವಾಗ ತಗೋ.
ತಗೋ, ಅವಾಗ ಒಂದು
ಹ್ಞೂ ಸರ್.
ಚಳಿ ಬರ್ತದ ಒಂದ್ ಸ್ವಲ್ಪ, ಥಂಡಿ ಆಗತ್ತೆ. ಯಾಕಂತ ತಣ್ಣೀರಿನ ಗುಳಿಗೆ ಬಿಸಿನೀರಿನ ಬೆಲ್ಲ
ಎಣ್ಣೆ ಅಷ್ಟನೇ ಆಗುತ್ತೆ ಅದು.
ಹೇಳಿ ಸರ್, ತಣ್ಣೀರಿಂದ ಎಲ್ಲ
ಕಾಸ್ಟ್ಲಿ. ಬಿಸಿನೀರಿಂದ ಬರ್ತಿದ್ನಿ ಅಂದ್ರ
ಬಡವದೇನು ಸರ್, ನಾನು ತಣ್ಣೀರಿಂದ ಎಲ್ಲ.
ಹ್ಞೂ,
ಅದಕ್ಕ ತಣ್ಣೀರಿಂದ ಬರ್ತೀನಿ.
ಹ್ಞೂ ಸರ್.
ತಣ್ಣೀರಿನ ಜಳಕದ ಹೇಳಿ ಕಳ್ಸಪ್ಪ.
ಹ್ಞೂ ಸರ್.
ಎಲ್ಲ ಕಳಿಸ್ತೀನಿ.
ಅದು ಹುಷಾರಿ.
ಹ್ಞೂ ಸರ್.
ಸ್ವಲ್ಪ ಗಟ್ಟಿ ಹಿಡ್ಕದನ.
ಹ್ಞೂ ಸರ್.
ಕರ್ಕೊಂಡ್ ನಡಿಯಪ್ಪ.
ಬಾರಪ್ಪ, ನೀ ಆದಷ್ಟು.
ಸರ, ಆಪ್ರೇಷನ್ ಚಲೋ ಮಾಡಿದ್ ಸರ. ನಿಮ್ಮ ಹಾಸ್ಪಿಟ್ಲಿಗೆ ಬಂದಿದ್ನಲ್ರಿ ನಾವು ಹಚ್ಕೊಂಡಿ ಇನ್ನೇನು ಬರಲ್ಲ ಸರ್. ದೊಡ್ಡ ನಮಸ್ಕಾರ ನಮಗೆ.
ಇಳಿ ಹೇಳ್ತಿ, ಎಲ್ಲ ಚಲೋತ್ನಾಗ ಮಾಡಿನಿ ಏನ?
ಏ ತಮ್ಮ, ನಿಂತ್ಕಲೆ, ಬಿಲ್ಲರ ಕೊಟ್ಟು ಲೇ.
ಹ್ಞೂ ಸರ್, ಕೊಟ್ಟು ಬಿಡಿ ಸರ್. ಚೀಟಿ ಕೊಟ್ಟು ಬಿಡಿ ಸರ್. ಬಿಲ್ಲ ಸರ್, ಫೋನ್ ಪೇ ಮಾಡ್ತೀನಿ ತಗೋ ಸರ್.
ಹ್ಞೂ, ತಗೋ, ಮಾಡಿ ಸ್ಕ್ಯಾನರ್. ಏ, ನಮ್ಮ ಡಾಕ್ಟ್ರ್ ಒಳ್ಳೇದು ಮಾತಾಡ್ಲಿ, ಕೆಟ್ಟದ್ ಮಾತಾಡ್ಬೇಡ.
ಇಲ್ಲ ಸರ್, ನಿಮ್ಮಂತ ಡಾಕ್ಟರ್ ನೋಡಿದ್ದಲ್ಲ ಸರ್ ನಾನು.
ಮೊದ್ಲ ಪೇಷಂಟ್ ಕಡೆ. ಏ, ನಮ್ಮ ಡಾಕ್ಟ್ರ್ ಫಾರಿನ್ನಾಗೆಲ್ಲ ಓದಿ ಬಂದಾರ, ಅಮೇರಿಕದಾಗ ಚಿನ್ನದ ಪದಕ ಬಂದೈತೆ ಅವ್ರಿಗೆ.
ಮಾಡಿ ನೋಡಿ ಬಂದೈತೆ ನೋಡಿ ಸರ್, ಮಾಡಿ.
ಹ್ಮ್, ಸರಿ ಆಯ್ತಳ, ಒಯ್ವಾ ಒಯ್ವಾ, ಪುಣ್ಯವಾಗ್ಲಿಂದ.
ಹೋಗಿ ಬರ್ತೇನೆ ಸರ್, ನಮಸ್ಕಾರ.
ಆತಪ್ಪ ಕಂಪೌಂಡ್ರ, ಅಂತೂ ಇಂತೂ ಅವನಂತ್ರ ಕಳಿಸ್ಕೊಟ್ಟಿ ಕುದ್ಲೆ.
ಎಲ್ಲ ಮುಗೀತು ನೋಡ್ರಿ. ಹ್ಞೂ ರೀ.